ಯಾವ ಟಿವಿ ನೋಡಿ BJP ಅಂತಾರೆ, ಯಾವ ಸರ್ವೆ ನೋಡಿ ನನ್ನೂರು ಅಂತಾರೆ. ದಿಕ್ ತಪ್ಪೋಗಿದೆ ಕಾಂಗ್ರೆಸ್. ನಾನು ಕಾಂಗ್ರೆಸ್ನಲ್ಲೂ ಇದ್ದು ನೋಡಿದ್ದೇನೆ, ಯು ಪಿ ಎ ಸರ್ಕಾರ ಹತ್ತು ವರ್ಷ ನಾನು ನೋಡಿದ್ದೇನೆ. ಅವತ್ತು ಅನೇಕ ಕಾರಣಗಳಿಗೆ ನಮಗೆ ಓಟ್ ಹಾಕಬಾರ್ದು ಅಂತ ತೀರ್ಮಾನ ಮಾಡಿದಂತ ಜನ ಇವತ್ತು ಈ ದೇಶದ ಜನ ನಾವು BJPಗೆ ಮತ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಹಾಗಾಗಿ ನಮ್ಮ ಕೆಲಸ ಸಲೀಸಾಗಿದೆ. ನಾವು ಮನೆಗಳಿಗೆ ಹೋಗಿ ನಮ್ಮ ಕಾರ್ಯಕ್ರಮಗಳು ಯಾವ ಕೇಂದ್ರ ಸರ್ಕಾರ ಕೂಡ ಇತಿಹಾಸದಲ್ಲೇ, ನಾನು ಕಾಂಗ್ರೆಸ್ನಲ್ಲೂ ಇದ್ದು ನೋಡಿದ್ದೇನೆ, ಯು ಪಿ ಎ ಸರ್ಕಾರ ಹತ್ತು ವರ್ಷ ನಾನು ನೋಡಿದ್ದೇನೆ. ಇವತ್ತು ಯಾವುದೂ ನರೇಟಿವ್ ಇಲ್ಲ ಅವರಿಗೆ. ಯಾಕೆಂದ್ರೆ ಇವತ್ತು ಎಲ್ಲ ಪೂರಕ ಅಂಶಗಳು BJPಯಲ್ಲಿದೆ. ಯಾವ ಟಿವಿ ನೋಡಿ BJP ಅಂತಾರೆ, ಯಾವ ಸರ್ವೆ ನೋಡಿ ನನ್ನೂರು ಅಂತಾರೆ. ದಿಕ್ ತಪ್ಪೋಗಿದೆ ಕಾಂಗ್ರೆಸ್. ಹಾಗಾಗಿ ಅವರು ಜನರ ದಿಕ್ಕನ್ನ ಮತ್ತೆ ಹೆಂಗೆ ತಪ್ಪಿಸ್ಬೇಕು? ಇಪ್ಪತ್ತ್ ಮೂರರಲ್ಲಿ ನಾವು ತಪ್ಪಿಸಿದ್ವಿ. ಈ ರಾಜ್ಯದ ಜನರ ದಿಕ್ಕನ್ನ ಅನೇಕ ಸುಳ್ಳುಗಳಿಂದ ಅವರು ತಪ್ಪಿಸಿದ್ರು. ನಲವತ್ತು ಪರ್ಸೆಂಟ್ ಭ್ರಷ್ಟಾಚಾರ ಅಂದ್ರು, ಸಾಧ್ಯನಾ? ಆದ್ರೆ ನಾವು ಅದನ್ನ ಕಠಿಣವಾಗಿ ವಿರೋಧ ಮಾಡುವಂತ ಕೆಲಸ ಮಾಡೋದ್ರಲ್ಲಿ ಎಲ್ಲೋ ಕೂಡ ಲೋಪ ಆಗಿದೆ, ನಾವು ಒಪ್ಕೋಬೇಕಾಗ್ತದೆ. ಹೀಗೆ ಅನೇಕ ಪೊಲಿಟಿಕಲ್ ನೆರೆಟಿವ್ಸ್ ಅನ್ನ ಅವ್ರು ಸೆಟ್ ಮಾಡಿದ್ರು. ಇವತ್ತು ಆ ರೀತಿಯ ನೆರೆಟಿವ್ ಯಾವುದು ಇಲ್ಲ ಕಾಂಗ್ರೆಸ್ ಮುಂದೆ. ಹಾಗಾಗಿ ಒಂದು ನೆರೆಟಿವ್ ಅನ್ನ ತಗೊಂಡಿದ್ದಾರೆ. ಕೇಂದ್ರ ಸರ್ಕಾರ ನಮಗೆ ತಾರತಮ್ಯ ಮಾಡ್ತಾ ಇದೆ, ನಮ್ಮ ತೆರಿಗೆಯ ಪಾಲನ್ನ ನಮಗ್ ಕೊಡಬೇಕು, ನಮಗ್ ಕಡಿಮೆ ಕೊಡ್ತಾ ಇದ್ದಾರೆ. ಇದು ಒಂದು ಜನರ ಮನಸ್ಸಿನಲ್ಲಿ ಹೌದಾ ಏನು ಕ್ವಶನ್ ಮಾರ್ಕ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ. ನೀವು ಸರಳವಾಗಿ ಒಂದು ಸಮ್ಮರಿ ಕೊಡ್ತಾರೆ, ನಮ್ಮ ಕಾಂತರಾಜ್ ಅವರ ಅಂಕಿ ಅಂಶಗಳು ಕೂಡ ಹೇಳ್ಬೋದು. ಯು ಪಿ ಎ ಹತ್ತು ವರ್ಷದ ಸರ್ಕಾರ ಏನ್ ಕೊಟ್ಟಿದ್ದಾರೆ ಅದಕ್ಕೆ ಸುಮಾರು ಮೂರರಷ್ಟು ಹಣವನ್ನ ಇವತ್ತು ನಾವು ಹತ್ತು ವರ್ಷದಲ್ಲಿ ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟಿದ್ದಾರೆ ಕರ್ನಾಟಕ ರಾಜ್ಯಕ್ಕೆ. ಕೇವಲ ಡೆವಲ್ಯೂಷನ್ ಆಫ್ ಫಂಡ್ಸ್ ಅಲ್ಲ, ಕಾರ್ಯಕ್ರಮದಲ್ಲಿ ಕೂಡ ಯೋಜನೆಗಳು ಕೊಡೋದ್ರಲ್ಲಿ ನಾನು ವೈದ್ಯಕೀಯ ಶಿಕ್ಷಣ ಸಚಿವನಾಗಿರೋದಕ್ಕೆ ನಿಮ್ಗೆ ಹೇಳ್ತೇನೆ, ಇವತ್ತು ಪ್ರತಿ ವರ್ಷ ಈ ದೇಶದಲ್ಲಿ ಒಂದು ಲಕ್ಷ ವೈದ್ಯರು ಹೊರಗಡೆ ಬರ್ತಾ ಇದ್ದಾರೆ.
ಪೋಸ್ಟ್ ಗ್ರಾಜುಯೇಷನ್ ಐದ್ ಸಾವಿರ ಇದ್ದಿದ್ದು ಇವತ್ತು ಹದಿನೈದು ಸಾವಿರ ಪೋಸ್ಟ್ ಗ್ರಾಜುಯೇಟ್ಸ್ ಬರ್ತಾ ಇದ್ದಾರೆ. ಇಡೀ ಅವರ ಐವತ್ತು ಐವತ್ತೈದು ವರ್ಷದ ಆಡಳಿತದಲ್ಲಿ ಅವರು ವೈದ್ಯಕೀಯ ಕಾಲೇಜುಗಳನ್ನು ಸ್ಥಾಪನೆ ಮಾಡಿದ್ದು ಸುಮಾರು ಐವತ್ತರಿಂದ ಅರವತ್ತು ಕಾಲೇಜ್ ಆದ್ರೆ, ಮಾನ್ಯ ನರೇಂದ್ರ ಮೋದಿ ಅವರು ಹತ್ತು ವರ್ಷದಲ್ಲಿ ಮುನ್ನೂರ ಐವತ್ತು ವೈದ್ಯಕೀಯ ಕಾಲೇಜನ್ನ ಈ ದೇಶದಲ್ಲಿ ಮಾಡಿದ್ದಾರೆ. ಈಗ ನಾನು ಅನೇಕ ಪಟ್ಟಿಗಳನ್ನು ಹೇಳಬಲ್ಲೆ, ಆದ್ರೆ ನೀವೇ ನಮ್ಮ ರಾಯಭಾರಿಗಳಾಗಿರೋದ್ರಿಂದ ಆ ಕೈಪಿಡಿ ಏನ್ ಕೊಡ್ತಾರೆ ನಮ್ಮ ಪಕ್ಷದಿಂದ ಅದನ್ನೆಲ್ಲ ಸ್ವಲ್ಪ ನೀವು ಅಧ್ಯಯನ ಮಾಡಿ.